ಹಾಯ್ ಮಕ್ಕಳೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ತಾನೇ? ಹಾಂ, ಇಂದು ನಾವು ಒಂದನೇ ತರಗತಿಯಲ್ಲಿ ಬರ್ತಕ್ಕಂಥ ಒಂದರ ಪರಿಚಯವನ್ನು ಮಾಡಿಕೊಳ್ಳೋಣ. ಓದುವುದು ಮತ್ತು ಬರೆಯುವುದು. ಹೇಗಿದ್ದೀರ ತಾವೆಲ್ಲ? ರೆಡಿಯಾಗಿದ್ದೀರ ತಾನೇ? ನಡೆಯಿರಿ, ನಾವು ಇಂದು ಈಗ ಅಭ್ಯಾಸ ಮಾಡೋಣ. ಗುಬ್ಬೆ ಎಷ್ಟಿದೆ? ಒಂದು. ಆನೆ ಒಂದು. ಮೂಗು ಎಷ್ಟಿದೆ? ಒಂದು. ಬೆರಳು ಒಂದು. ಮಕ್ಕಳೇ, ಚಿತ್ರವನ್ನು ನಿರೀಕ್ಷಿಸಿ. ಈ ಚಿತ್ರದಲ್ಲಿ ಒಂದು ಸೂರ್ಯ, ಒಂದು ವಿಮಾನ, ಒಂದು ಬೆರಳು. ಈಗ ಈ ತೆಳಗಿನ ಗೋಲಿನಲ್ಲಿ ಒಂದು ಗೋಲನ್ನು ನಾವು ತೆಗೆಯೋಣ. ಅದಾದ ನಂತರ ಮೋಡಕ್ಕೆ ಬಣ್ಣ ತುಂಬೋಣ. ಅದು ಆ ಒಂದು ಸ್ಟಾರಕ್ಕೆ ಬಣ್ಣ ತುಂಬೋಣ. ಈಗ ನಾವು ಬರೆಯುವ ರೂಢಿಯನ್ನು ಮಾಡಿಕೊಳ್ಳೋಣ. ಯಾವ ರೀತಿಯಾಗಿ ಬರಿಬೇಕಂತ ನೋಡಿ, ಈ ರೀತಿಯಾಗಿ.